ಉದ್ಯಮಿಗಳು ಆಯ್ತು ಈಗ ಸಾರ್ವಜನಿಕರ ಆಕ್ರೋಶ. ರಸ್ತೆ ಗುಂಡಿಯಿಂದ ಬೇಸತ್ತ ಸಿಲಿಕಾನ್ ಸಿಟಿ ಮಂದಿ. ಉದ್ಯಮಿಗಳು ಆಯ್ತು ಈಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಗುಂಡಿಗಳಿಂದ ಬೇಸತ್ತ ಸಿಲಿಕಾನ್ ಸಿಟಿ ಮಂದಿ ನಾವು ತೆರಿಗೆ ಕಟ್ಟಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ನಾವು ತೆರಿಗೆ ಕಟ್ಟಲ್ಲ ಅಂತ ಹೇಳಿ ಬೆಂಗಳೂರಿಗರು ಪತ್ರವನ್ನ ಬರೆದಿದ್ದಾರೆ. ನಾವು ಆಸ್ತಿ ತೆರಿಗೆ ಕಟ್ಟಲ್ಲ, ನಮ್ಮಿಂದ ಕೇಳಬೇಡಿ. ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸ್ ಫಾರಂನಿಂದ ಪತ್ರ. ಸಿಎಂ ಡಿಸಿಎಂಗೆ ಪತ್ರವನ್ನ ಬರೆದಿದ್ದಾರೆ ರಾಜಧಾನಿಯ ಜನರು. ರಸ್ತೆ ಗುಂಡಿಗೆ ಬೇಸತ್ತಿದ್ದಾರೆ ಸಿಲಿಕಾನ್ ಸಿಟಿ ಮಂದಿ. ನಾವು ತೆರಿಗೆ ಕಟ್ಟಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಆಸ್ತಿ ತೆರಿಗೆ ಕಟ್ಟಲ್ಲ, ನಮ್ಮಿಂದ ಕೇಳಬೇಡಿ ಅಂತ ಹೇಳಿ ಬೆಂಗಳೂರಿಗರು ಈಗ ಪತ್ರವನ್ನ ಬರೆದಿದ್ದಾರೆ. ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸ್ ಫಾರಂನಿಂದ ಪತ್ರ ಬಂದಿದೆ. ಸಿಎಂ ಡಿಸಿಎಂಗೆ ಪತ್ರವನ್ನ ಬರೆದಿದ್ದಾರೆ ರಾಜಧಾನಿಯ ಜನರು. ವರ್ತೂರು ಪಣತೂರು ಭಾಗದ ನಿವಾಸಿಗಳಿಂದ ಪತ್ರ ಬಂದಿರುವಂತದ್ದು. ಅತಿ ಹೆಚ್ಚು I T B T ಉದ್ಯೋಗಿಗಳು ಇರುವಂತಹ ಪ್ರದೇಶ. ದಿನನಿತ್ಯವೂ ಕೂಡ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳದ್ದೇ ದರ್ಬಾರ್ ಆಗಿ ಹೋಗಿದೆ. ದಿನನಿತ್ಯವೂ ಕೂಡ ಏನಾದ್ರೂ ಒಂದು ಅನಾಹುತಗಳು ಆಗ್ತಾನೆ ಇರುತ್ತೆ. ಬೇಸತ್ತು ಹೋಗಿದ್ದಾರೆ. I T B T ಕಂಪನಿಗಳಿಗೆ ಹೋಗಬೇಕಾದಂತಹ ಉದ್ಯೋಗಿಗಳು ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಕಾಲ ಅದೇ ರಸ್ತೆ ಗುಂಡಿಯಲ್ಲೇ ಚಲಿಸಬೇಕಾಗತ್ತೆ. ಹಾಗಾದ್ರೆ ಆಫೀಸ್ಗೆ ಹೋಗೋದು ಹೇಗೆ? ನಮ್ಮ ಕೆಲಸ ಕಾರ್ಯಗಳಿಗೆ ಹೋಗೋದು ಹೇಗೆ? ಇಷ್ಟು ದಿನ ವೆಯ್ಟ್ ಮಾಡಿದರೆ ಆದ್ರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಳ್ತಿಲ್ಲ. ರಸ್ತೆ ರಸ್ತೆ ಗುಂಡಿಯನ್ನ ಮುಚ್ತೇವೆ ಮುಚ್ತೇವೆ ಅಂತ ಹೇಳ್ತಿದ್ದಾರೆ. ಅಲ್ಲಲ್ಲಿ ಅಲ್ಲಲ್ಲಿ ರಸ್ತೆ ಗುಂಡಿಯನ್ನ ಮುಚ್ತಾರೆ. ಆದ್ರೆ ಮತ್ತೆ ಅದೇ ಹಣೆ ಬರ. ಒಂದು ಸಾರಿ ಮಳೆ ಬಂತು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳದ್ದೇ ದರ್ಬಾರ್ ಆಗಿ ಹೋಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ತೆರಿಗೆ ಕಟ್ಟಲ್ಲ, ನಮ್ಮಿಂದ ತೆರಿಗೆಯನ್ನ ಕೇಳಬೇಡಿ ಅಂತ ಹೇಳಿ ಬೆಂಗಳೂರಿನ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ತೆರಿಗೆಯನ್ನ ಕಟ್ಟಲ್ಲ, ನಮ್ಮಿಂದ ಕೇಳಬೇಡಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸ್ ಫಾರಂನಿಂದ ಪತ್ರ ರವಾನೆಯಾಗಿರುವಂಥದ್ದು. ಸಿಲಿಕಾನ್ ಸಿಟಿ ಮಂದಿ ರಸ್ತೆ ಗುಂಡಿಗೆ ಬೇಸತ್ತು ಹೋಗಿದ್ದಾರೆ. ವರ್ತೂರು ಪಣತೂರು ಭಾಗದ ನಿವಾಸಿಗಳಿಂದ ಪತ್ರ ಬಂದಿರುವಂಥದ್ದು. ಅತಿ ಹೆಚ್ಚು I T B T ಉದ್ಯೋಗಿಗಳು ಇರುವಂತಹ ಪ್ರದೇಶ ಅದು. ವರ್ತೂರು ಪಣತೂರು ಭಾಗದಲ್ಲಿ ಹದಗೆಟ್ಟು ಹೋಗಿದೆ ರಸ್ತೆಗಳು. ಗುಂಡಿಗಳೇ ಇರುವಂತಹ ರಸ್ತೆ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿರುತ್ತೆ. ನಿತ್ಯ ಸ್ಕೂಲ್ ಬಸ್ಗಳ ಅಪಘಾತದಿಂದ ಬೇಸತ್ತು ಈ ಪತ್ರವನ್ನ ಬರೆದಿದ್ದಾರೆ. ಮೂಲಭೂತ ಸೌಕರ್ಯವನ್ನ ಕೊಟ್ಟು ತೆರಿಗೆ ಕೇಳಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಸಿಎಂ ಡಿಸಿಎಂಗೆ ಪತ್ರವನ್ನ ಬರೆದಿದ್ದಾರೆ ರಾಜಧಾನಿಯ ಜನರು. ದಿನಾ ಕೂಡ ರಸ್ತೆ ಗುಂಡಿಯಲ್ಲೇ ಸಂಚರಿಸಬೇಕು. ಒಂದು ಕಡೆ ನೋಡಿದ್ರೆ ಟ್ರಾಫಿಕ್ ಜಾಮ್ ಆಗಿರುತ್ತೆ, ಒಂದು ಕಡೆ ಈ ರಸ್ತೆ ಗುಂಡಿಯಲ್ಲಿ ಚಲಿಸಬೇಕು. ಹೇಗಾಗುತ್ತೆ ನಮ್ಮ ಪರಿಸ್ಥಿತಿ ಅಂತ ಹೇಳಿ ಬೆಂಗಳೂರಿನ ಜನರು ಬೇಸತ್ತು ಪತ್ರವನ್ನ ಬರೆದಿದ್ದಾರೆ.
ನಾವು ತೆರಿಗೆ ಕಟ್ಟಲ್ಲ, ನಮ್ಮಿಂದ ಕೇಳಬೇಡಿ ಅಂತೇಳಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ದಿನ ನೋಡಿದ್ರೆ ಸ್ಕೂಲ್ ಬಸ್ಗಳು ಆಕ್ಸಿಡೆಂಟ್ ಆಗಿರುತ್ತೆ, ದಿನ ಒಂದೇನಾದ್ರೂ ಕೇಸ್ಗಳು ಇದ್ದೇ ಇರುತ್ತೆ. ಒಂದ್ಸರಿ ಮಳೆ ಬಂತು ಅಂತ ಹೇಳಿದ್ರೆ ಆಫೀಸ್ ತಲುಪೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ದಿನ ಕೂಡ ಅದೇ ರಸ್ತೆಯಲ್ಲಿ ಚಲಿಸಬೇಕಾಗಿರೋದ್ರಿಂದ ಆಫೀಸ್ಗೆ ಹೋಗೋದು ಕೂಡ ಲೇಟ್ ಆಗುತ್ತೆ. ಸುಮಾರು ಒಂದ್ ಗಂಟೆ ಎರಡು ಗಂಟೆ ಕೂಡ ಆಗುತ್ತೆ. ಈ ಹಿಂದೆ ಕಂಪನಿಗಳು ಕೂಡ ಹೇಳಿದ್ದು ಬೆಂಗಳೂರಿನಿಂದ ನಾವು ಹೊರವಲಯಕ್ಕೆ ಹೋಗ್ತೀವಿ ಅಂತಲೂ ಕೂಡ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಮಿಂದ ರೋಡನ್ನು ಸರಿ ಮಾಡ್ಸೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಮ್ಮಿಂದ ಟ್ಯಾಕ್ಸ್ ಅನ್ನು ಕೂಡ ನಿರೀಕ್ಷೆ ಮಾಡಬೇಡಿ, ನೀವು ನಾವು ಟ್ಯಾಕ್ಸ್ ಅನ್ನು ಕೂಡ ಕಟ್ಟೋದಿಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಫಸ್ಟ್ ನೀವು ರೋಡನ್ನ ಸರಿ ಮಾಡಿಸಿ, ಅದಾದ ನಂತರ ನಮ್ಮಿಂದ ನೀವು ಟ್ಯಾಕ್ಸ್ ಅನ್ನು ತೆಗೆದುಕೊಳ್ಳಿ, ಅಲ್ಲಿವರೆಗೂ ನಾವು ಟ್ಯಾಕ್ಸ್ ಕಟ್ಟಲ್ಲ. ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸ್ ಫಾರಂ ನಿಂದ ಪತ್ರ ಬಂದಿರುವಂತಹದ್ದು. ಬೆಂಗಳೂರಿನ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಗುಂಡಿಗಳ ದರ್ಬಾರ್ಗಾಗಿ. ಒಂದು ಕಡೆ ನೋಡಿ ಟ್ರಾಫಿಕ್ ಜಾಮ್ ಆಗಿರುತ್ತೆ, ಒಂದು ಕಡೆ ನೋಡಿದ್ರೆ ಈ ಗುಂಡಿಗಳದ್ದೇ ದರ್ಬಾರ್ ಆಗಿದೆ. ಹೇಗೆ ನಾವು ಆಫೀಸ್ಗೆ ಹೋಗ್ಬೇಕು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳದ್ದೇ ದರ್ಬಾರ್ ಆಗಿ ಹೋಗಿದೆ. ಈಗ ಆಫೀಸ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ಗಂಟೆ ಎರಡು ಗಂಟೆ ಕಾಲ ರಸ್ತೆ ಗುಂಡಿಯಲ್ಲೇ ಚಲಿಸಬೇಕಾಗಿರುತ್ತೆ. ಒಂದು ಕಡೆ ನೋಡಿ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ತೆರಿಗೆ ಕಟ್ಟಲ್ಲ, ನೀವು ನಮ್ಮಿಂದ ತೆರಿಗೆಯನ್ನ ನಿರೀಕ್ಷೆ ಮಾಡಬೇಡಿ, ಮೊದಲು ನೀವು ರಸ್ತೆ ಗುಂಡಿಗಳನ್ನ ಸರಿಪಡಿಸಿ ಅಂತೇಳಿ ಹೇಳ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ನಿರೀಕ್ಷಾ, ಎಲ್ಲೋ ಒಂದ್ ಕಡೆ ಕಳೆದ ಒಂದು ವಾರದಿಂದ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಸಾರ್ವಜನಿಕರು ಸಹಿತ ಏನೋ ಒಂದು ಬೃಹತ್ ಉದ್ಯಮಿಗಳು ಕೂಡ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಪತ್ರ ಬರೆದಂತ ಛೀಮಾರಿ ಹಾಕಿರುವಂತದ್ದು ಈಗಾಗಲೇ ನೋಡ್ತಾ ಇರ್ಬೋದು. ಏನು ನಿನ್ನೆ ಕಿರಣ್ ಮಜುಂದಾರ್ ಶಾ ಏನ್ ಬಯಕರ್ ಮುಖ್ಯಸ್ಥರು ಅಂತ ಅವರು ಕೂಡ ರಸ್ತೆ ಬಗ್ಗೆ ಒಂದು ರೀತಿಯಲ್ಲಿ ಟ್ವೀಟ್ ಮಾಡಿದ್ರು ಸಿಎಂಗೆ, ಡಿ ಸಿ ಎಂಗೆ. ಕಳೆದ ವಾರನೂ ಕೂಡ ಏನೋ ಒಂದು ಆ ಮತ್ತೊಬ್ರು ಕೂಡ ಟ್ವೀಟ್ ಮಾಡಿದ್ರು ರೀತಿ ರೀತಿ ಏನು ರಸ್ತೆಗಳು ಸರಿ ಇಲ್ಲ ಅಂತಾನು ಕೂಡ. ಈಗ ಎಲ್ಲೋ ಒಂದ್ ಕಡೆ ಸಾರ್ವಜನಿಕರು ಎಚ್ಚೆತ್ಕೊಂಡಿರೋದು, ಅದನ್ನು ಪ್ರಮುಖವಾಗಿ ಬೆಂಗಳೂರಿನ ಹೊರವಲಯದಿಂದ ಬರುವಂತಹ ಏನು ಒಂದು ಪಣತ್ತೂರು ಹಾಗೂ ವರ್ತೂರು ಭಾಗದ ರಸ್ತೆಯಲ್ಲಿ ವಾಸಿಸುವಂತಹ ನಿವಾಸಿಗಳು, ನಾವು ಯಾವುದೇ ಕಾರಣಕ್ಕೂ ಕೂಡ ತೆರಿಗೆ ಕಟ್ಟಲ್ಲ, ಮೊದಲು ನೀವು ರಸ್ತೆ ರೆಡಿ ಮಾಡಿ, ರಸ್ತೆ ರೆಡಿ ಮಾಡಾದ್ಮೇಲೆ ನಾವು ನಿಮ್ಗೆ ತೆರಿಗೆ ಕಟ್ತೀವಿ. ಯಾಕಂದ್ರೆ ತೆರಿಗೆ ಕಟ್ತಾ ಇರೋದು ನಮ್ದು ನಿಜವಾಗ್ಲೂ ಕೂಡ ಪೋಲಾಗ್ತಾ ಇದೆ ಎಲ್ಲ ಒಂದ್ ಕಡೆ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಇಲ್ಲೇ ವಾಸವಾಗಿದ್ದೀವಿ, I T B T ಕಂಪನಿಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ವಾರ್ಷಿಕವಾಗಿ ಬರೇ ವಸತಿ ನಿಲಯಗಳಿಂದನೇ ಕೂಡ ಸುಮಾರು ಎಂಟುನೂರು ಕೋಟಿಯಿಂದ ಒಂಬೈನೂರು ಕೋಟಿವರೆಗೂ ನಾವು ತೆರಿಗೆ ಕಟ್ತಾ ಇದೀವಿ. ನೀವು ಕೇವಲ ಒಂದು ರಸ್ತೆ ಮೂಲಭೂತ ಸೌಕರ್ಯ ಕೊಡಕ್ಕಾಗ್ತಿಲ್ಲ ಅಂದ್ರೆ ಇನ್ಯಾಕ್ ಬೇಕು ನಿಮ್ ಸರ್ಕಾರ ಅಂತ ಕೂಡ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಿಎಂಗೆ ಡಿ ಸಿಎಂಗೆ ಒಂದು ಪತ್ರ ಬರೆದು ನಾವು ತೆರಿಗೆ ಕಟ್ಟಲ್ಲ, ನೀವು ರಸ್ತೆ ಸರಿ ಮಾಡೋರ್ಗು ನೀವು ತೆರಿಗೆ ಕೇಳಕ್ ಬರಬೇಡಿ ಅಂತ ಕೂಡ ಒಂದು ರೀತಿಯಲ್ಲಿ ಅವಾಜ ಕಳಿಸ್ತಿರುವಂತದ್ದು ಕಂಡು ಬರ್ತಾ ಇರುವಂತದ್ದು ನಿರೀಕ್ಷೆ.
Thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.